ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕಳೆದ ಐವತ್ತು ವರ್ಷಗಳಿಂದ ಅಂದ್ರೆ ಐದು ದಶಕಗಳಿಂದ ಕಾಂಗ್ರೆಸ್ ಪಕ್ಷದ ಒಬ್ಬ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತನಾಗಿ ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಐದು ಬಾರಿ ನಿರ್ದೇಶಕರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಹಾಗೆ ಕೊಪ್ಪ ತಾಲೂಕು ಎಪಿಎಂಸಿಯ ಅಧ್ಯಕ್ಷರಾಗಿ ಹಾಗೂ ಹಲವಾರು ಸಾಮಾಜಿಕ ಚಟುವಟಿಕೆಗಳು ತೊಡಗಿಸಿಕೊಂಡಿರುವಂತಹ ಶ್ರೀಯುತ ಕೆ ಪಿ ಚಂದ್ರೇಗೌಡ ಕಾರ್ಗದ್ದೆ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಹೌದು ಸರ್,
ಸರ್, ಹೇಗಿದ್ದೀರಾ?
ಪರವಾಗಿಲ್ಲ.
ಚಂದ್ರಗೌಡ್ರೆ, ಒಂದು ಸುದೀರ್ಘವಾದ ರಾಜಕೀಯ ಜೀವನ, ಕಳೆದ ಒಂದು ಐದು ದಶಕಗಳಿಂದ ಐವತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ.
ಹಾಂ ಹೌದು,
ಯಾಕೆ ಕಾಂಗ್ರೆಸ್ ಪಕ್ಷ ಅಂದ್ರೆ ಅಷ್ಟೊಂದು ಆಸಕ್ತಿ ನಿಮ್ಗೆ?
ಅದು ಮೊದಲಿಂದ ನಮ್ಮದೊಂದು ತತ್ವ.
ಓಕೆ, ಅಂದ್ರೆ ಕಾಂಗ್ರೆಸ್ ಪಕ್ಷ ಎಲ್ಲೂ ಕೂಡ ನೀವು ಪಕ್ಷ ಬದಲಾವಣೆ ಮಾಡಿಲ್ಲ, ಏನು ಮಾಡಿಲ್ಲ, ಕಳೆದ ಹುಟ್ಟು ಕಾಂಗ್ರೆಸ್ಸಿಗರು, ಹೇಗನ್ಸ್ತಾ ಇದೆ ನಿಮ್ಗೆ?
ಹ್ಞೂ ಹೌದೌದು. ಇಲ್ಲ, ನಮಗೆ ಅನ್ನಿಸ್ತಾ ಉಂಟು. ಆದರೆ ನಮಗೆ ಪಕ್ಷದಲ್ಲಿ ಲೀಡ್ರುಗಳು ಯಾವುದೇ ಹೆಸರು ಇದ್ದಿದ್ರು ನಾವು ಪಕ್ಷ ಪಕ್ಷನೇ.
ಓಕೆ, ಅಂದ್ರೆ ನಿಮ್ಗೇನಾದ್ರು ಬೇಜಾರಿದ್ಯಾ ಮನ್ಸಲ್ಲಿ ಈಗ್ಲೂ ಕೂಡ? ಅಂದ್ರೆ ಒಂದು ಐವತ್ತು ವರ್ಷಗಳಿಂದ ಸುದೀರ್ಘವಾದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದ ದಿನಕ್ಕೂ ಈಗಿರುವ ಒಂದು ವ್ಯವಸ್ಥೆಗೂ ಏನಾದ್ರು ಬೇಸರವಿದ್ಯಾ?
ಇಲ್ಲ, ಈಗ ಸ್ವಲ್ಪ ವ್ಯವಸ್ಥೆ ಉಂಟು, ಈಗ ಚೇಂಜಸ್ ಆಗಿದೆ.
ಹ್ಮ್,
ಆದರೆ ಮೊದಲಿನ ಒಂದು ಇದಿಲ್ಲ,
ಮೊದ್ಲಿದ್ದಂತ ಒಂದು ವ್ಯವಸ್ಥೆ ಈಗ ಇಲ್ಲ ಅಂತೀರಾ?
ಈಗಿಲ್ಲ, ಇಲ್ಲ ಇಲ್ಲ ಇಲ್ಲ.
ಓಕೆ, ಚಂದ್ರಗೌಡ್ರೆ, ನೀವು ಕೂಡ ಹೇರೂರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಆ ಐದು ಬಾರಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವಂತದ್ದು.
ಹೌದು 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 ಹೌದು.
ಆ ಐದು ಬಾರಿ ನಿರ್ದೇಶಕರಾಗಿ ನಿಮ್ಮ ಒಂದು ದಿನಗಳನ್ನ ಮೆಲುಕು ಹಾಕಿದ್ರೆ ಹೇಗನ್ಸುತ್ತೆ?
ಇಲ್ಲ, ಒಳ್ಳೆ ಇದಾಗ್ತದೆ ಉಂಟು ನಮ್ಗೆ.
ಅಂದ್ರೆ ಐದು ಬಾರಿ ಕೂಡ ನಿಮ್ಮನ್ನ ಜನ ಆಯ್ಕೆ ಮಾಡಿರುವಂತದ್ದು.
ಜನ ಅಂದರೆ ನಮಗೆ ಒಂದು ಖುಷಿಯಾಗಿದೆ ಎಲ್ಲ, ಏನು ತೊಂದರೆ ಇಲ್ಲ.
ಓಕೆ, ಅಂದ್ರೆ ಐದು ವರ್ಷಗಳ ಒಂದು ಐದು ಅವಧಿಯ ನಿರ್ದೇಶಕರಾಗೋ ಜೊತೆಗೆ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರು.
ಆಮೇಲೆ ಇವತ್ತು ಜನ ಬೆಲ್ಲ ಭಾಳ ಉಂಟು.
ಅಂದ್ರೆ ಜನರು ನಿಮ್ಗೆ ಯಾಕೆ ಅಷ್ಟೊಂದು ಐದು ಬಾರಿ ನಿಮ್ಮ ಗೆಲ್ಲಕ್ಕೆ ಏನ್ ಕಾರಣ?
ನಾವೊಂದು ವಿಶ್ವಾಸ ಇದೆ ಎಲ್ಲರಿಗೂ.
ಓಕೆ,
ಹ್ಞೂ ನಮ್ಮೆಲ್ಲ ಆತ್ಮೀಯಪೂರ್ವಕ ಇದು ಉಂಟು.
ಹ್ಮ್ ಓಕೆ, ಅದ್ರ ಜೊತೆಲೆ ಅಧ್ಯಕ್ಷರಾಗಿ ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಮಾಡಿರುವಂತಹ ಪ್ರಮುಖ ಕೆಲಸ ಏನು?
ಹೌದು, ಹೊಸ ಬಿಲ್ಡಿಂಗ್ ಒಂದು ಓಪನ್ ಮಾಡಿದ್ದೀವಿ. ಹಾಂ, ಅದು ಇದು ಕ್ಯಾಶ್ ಆಫೀಸು ಎಲ್ಲ ಮಾಡಿದ್ದೀವಿ.
ಹ್ಮ್
ಸುಮಾರು ಕೆಲಸಗಳು ಆಗಿದ್ದಾವೆ.
ಓಕೆ ಓಕೆ, ಅಂದ್ರೆ ಜನರಿಗೆ ನಿಮ್ಮ ಒಂದು ಅಧ್ಯಕ್ಷರ ಅವಧಿಯಲ್ಲಿ ಅನುಕೂಲ ಆಗಿದೆ ಅಂತ ಅನ್ಸತ್ತ ನಿಮ್ಗೆ?
ಹ್ಞೂ ಹೌದೌದು.
ಅಂದ್ರೆ ಏನಾದ್ರೂ?
ಇಲ್ಲ ಇಲ್ಲ, ಆವತ್ತು ಆವತ್ತಿನ ಕಾಲದಲ್ಲಿ ಭಾಳ ಅನುಕೂಲ ಆಗಿದೆ.
ಹೌದು, ಓಕೆ. ಅಂದ್ರೆ ಈಗ ನಿಮ್ಮ ಒಂದು ಆ ಅಧ್ಯಕ್ಷರಾಗಿ ಅಥವಾ ನಿರ್ದೇಶಕ ಸಂದರ್ಭದಲ್ಲಿ ಯಾವ ರೀತಿಯಾದ ವ್ಯವಸ್ಥೆ ಇತ್ತು? ಅಂದ್ರೆ ಏನ್ ಸಮಸ್ಯೆಗಳಿದ್ವು ನಿಮ್ಮ ಒಂದು ಸೊಸೈಟಿ ವ್ಯಾಪ್ತಿಯಲ್ಲಿ?
ಏನು ವ್ಯವಸ್ಥೆಗಳು ಇರಲಿಲ್ಲ, ಏನು ತೊಂದರೆ ಇರಲಿಲ್ಲ.
ಓಕೆ ಓಕೆ,
ಆಮೇಲೆ ಸ್ವಲ್ಪ ಸೊಸೈಟಿ ನಮ್ಮ ಕಾಲದಲ್ಲಿ ಅಲ್ಲ, ಬೇರೆ ಅಧ್ಯಕ್ಷ ಸ್ವಲ್ಪ ಸೆಕ್ರೆಟ್ರಿ ಚೇಂಜ್ ಆದರು.
ಹ್ಮ್
ಆಮೇಲೆ ಇವರೆಲ್ಲ ಬಂದಮೇಲೆ ಒಂದು ಸರಿ ಹೊಸ ಸೆಕ್ರೆಟರಿ ಮಾಡಿದರು. ನಮ್ಮ ತಮ್ಮ ರಂಗಪುರ ನಾವು ಇದ್ರಾಗೆ ಇದ್ರು ಅವಾಗ.
ಹ್ಮ್ ಓಕೆ, ಹಾ, ಅಂದ್ರೆ ನಿಮ್ಮ ಒಂದು ಸೊಸೈಟಿ ಹೇಗಿದೆ ಈಗ? ಒಂದು ಪ್ರಸ್ತುತ ಸನ್ನಿವೇಶ ಹೇಗಿದೆ ಹೇರೂರು ಸೊಸೈಟಿ?
ಇಲ್ಲ, ತೊಂದರೆ ಇಲ್ಲ, ಚೆನ್ನಾಗಿ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆಯಾ?
ಆದರೆ ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ಅಧ್ಯಕ್ಷರ ವ್ಯವಹಾರದಲ್ಲಿ ಸರಿ ಇಲ್ಲ ಅಷ್ಟೆ.
ಓಕೆ.
ಜನಗಳು ಇದಿಲ್ಲ ರವಿಗೌಡರು ಅಧ್ಯಕ್ಷರಾದ್ಮೇಲೆ.
ಹ್ಮ್ ಓಕೆ. ಅಂದ್ರೆ ನಿಮ್ಮ ಒಂದು ಏನಾದ್ರು ಬೇಸರ ಇದೆಯಾ ನಿಮ್ಗೆ? ನೀವು ಐದು ಬಾರಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ ವಿಚಾರ, ಈಗ ನಿಮ್ಗೆ ಸೊಸೈಟಿಯಲ್ಲಿ ನೀವು ಯಾವುದೇ ಒಂದು ಜವಾಬ್ದಾರಿ ಇಲ್ಲ, ಏನಾದ್ರು ಮನ್ಸಿಗೆ ಏನಾದ್ರು ಬೇಜಾರು ಇದೆಯಾ ಚಂದ್ರೇಗೌಡ?
ಇಲ್ಲ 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 ಇಲ್ಲ, ನನಗೇನು ಬೇಜಾರಿಲ್ಲ. ನಮಗೆ ಅಧಿಕಾರದ ಬಗ್ಗೆ ಆಸೆನೇ ಇಲ್ಲ.
ಓಕೆ
ಜನ ಸರ್ವಿಸ್ ಮಾಡೋದು, ಜನಗಳ ಮಧ್ಯೆ ಇರ್ಬೇಕಷ್ಟೇ ನಾವು.
ಓಕೆ. ಅಂದ್ರೆ ಏನೋ ಅಧಿಕಾರ ಬೇಕೇ ಬೇಕಂತೇನಿಲ್ಲ.
ಇಲ್ಲ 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 ಇಲ್ಲ, ಅದೊಂದು ವ್ಯವಹಾರ ಇಲ್ಲ ನಮ್ಮ.
ಓಕೆ ಓಕೆ.
ಯಾರೇ ಬೇಕಾರಾಗಲಿ ಏನೇ ಆಗಲಿ, ನಮಗೇನು ಬೇಕಾಗಿಲ್ಲ.
ಆ ಹ್ಮ್ ಅಂದ್ರೆ ಈಗ ಒಂದು ಹೇರೂರು ಸೊಸೈಟಿ ಅಂತ ಬಂದಾಗ ನೀವೇನ್ ಕನ್ಸ್ ಕಂಡಿದ್ರಿ ಆ ಸೊಸೈಟಿ ಕುರಿತಾಗಿ?
ಏನಿಲ್ಲ, ಒಂದು ಬಿಲ್ಡಿಂಗ್ ಆಗಿದೆ, ಇಂಪ್ರೂವ್ಮೆಂಟ್ ಆಗಿದೆ, ಜನ ಎಲ್ಲ ಸಹಕಾರ ಕೊಡ್ತಿದ್ದಾರೆ, ಎಲ್ಲ ವ್ಯವಸ್ಥೆಗೆ ಏನು ತೊಂದರೆ ಏನಿಲ್ಲ.
ಹ್ಮ್ ಏನ್ ತೊಂದ್ರೆ ಇಲ್ಲ.
ಸುಮ್ಮನೆ ನಾವು ಹೇಳೋದಲ್ಲ, ನಡೀತಾ ಉಂಟು.
ಹ್ಮ್ ಹ್ಮ್
ಈಗ ನಮ್ಮ ತಮ್ಮನ ರಂಗಪ್ಪಟ್ರ ಅಧ್ಯಕ್ಷರು ಈಗ ಅಲ್ಲಿ.
ಹೌದು, ಖುಷಿ ಇದೆಯಾ ಅವರ ಅಧ್ಯಕ್ಷ ಆಗಿರುವಂತದ್ದು?
ಓ, ಒಳ್ಳೆ ಖುಷಿ.
ಈ ಇತ್ತೀಚೆಗಾದಂತಹ ಚುನಾವಣೆಯಲ್ಲೂ ಕೂಡ ಒಂದು ಗೊಂದಲದ ವಾತಾವರಣ ಸೃಷ್ಟಿಯಾಯಿತು. ಒಂದು ಮಾತಿತ್ತು, ಆ ಚಂದ್ರೇಗೌಡರು ಕೆಲವರಿಗೆ ಬೆಂಬಲವನ್ನು ನೀಡಿಲ್ಲ, ವಿರೋಧಿಗಳಿಗೆ ಬೆಂಬಲ ನೀಡಿದ್ರು ಒಂದು ಮಾತಿತ್ತು.
ಅಲ್ಲ, ನಮ್ಮ ಹತ್ರ ಅವ್ರು ಯಾರು ಬಂದು ಕೇಳಲಿಲ್ಲ, ನಮ್ಮನ್ನು ಕರೆಯಲಿಲ್ಲ ಮೀಟಿಂಗಿಗೆ.
ಓಕೆ
ನಾವು ಇದರಲ್ಲಿ ಪಕ್ಷ ಪಾರ್ಟಿ ಅಲ್ಲ, ಜನ ಒಳ್ಳೆಯರ್ಬೇಕನ್ನೋದಕ್ಕೆ ಆಸೆ ಅಷ್ಟೆ.
ಓಕೆ. ಅಂದ್ರೆ ಐದು ಬಾರಿ ನಿರ್ದೇಶಕರಾಗಿದ್ದಂತ ಚಂದ್ರೇಗೌಡರು ಒಮ್ಮೆ ಅಧ್ಯಕ್ಷರಾದಂತವ್ರನ್ನ ನಿಮ್ಮ ಪಕ್ಷದ ಯಾವುದೇ ಒಂದು ಸಹಕಾರಿ ಕ್ಷೇತ್ರ ಚುನಾವಣೆಯಲ್ಲಿ ಕರೆದಿರ್ಲಿಲ್ವಾ?
ಹಾಂ, ಇಲ್ಲ ಇಲ್ಲ, ಕರೆಯಲಿಲ್ಲ.
ಹ್ಮ್ ಅದ್ರದಿಂದ ಮನ್ಸಿಗೆ ಬೇಜಾರಿದ್ಯಾ?
ಏನಿಲ್ಲ, ನಮಗೆ ಬೇಜಾರಿಲ್ಲ, ಒಳ್ಳೇದೇ ಆಯಿತು.
ಓಕೆ. ಹಾ
ಖರ್ಚು ವೆಚ್ಚನೂ ಉಳೀತು.
ಓಕೆ.
ನಮ್ಮ ಕೈಯಿಂದ ಖರ್ಚು ಮಾಡೋದು ನಾವು ಯಾವಾಗಲೂ.
ಹ್ಮ್ ಓಕೆ. ಅಂದ್ರೆ ಆ ಸಂದರ್ಭದಲ್ಲಿ ಚಂದ್ರೇಗೌಡರು ಇನ್ನೊಂದು ತಂಡಕ್ಕೆ ಸಪೋರ್ಟ್ ಮಾಡಿದ್ರು ಅಂತ ಮಾತಿದೆ, ಹೌದಾ?
ಇಲ್ಲ ಇಲ್ಲ ಇಲ್ಲ, ನಾವೇನೇನಿಲ್ಲ.
ಹ್ಮ್
ನಮ್ಮ ಹತ್ರ ಬಂದರೆ ನಾವು ಹೇಳಿದ್ವು, ನೀವು ಏನಾದ್ರು ಮಾಡ್ಕೊಳ್ಳಿ ಬಂದರೆ ನಾವು ನಾವು ಪಕ್ಷಕ್ಕಾಗಿ ಇರೋರು, ಅದನ್ನು ಕ್ಯಾನ್ವಾಸಿಗೆಲ್ಲ ಬರಲ್ಲ ಅಂತ ಹೇಳಿದ್ವು.
ಓಕೆ.
ಆಮೇಲೆ ನಾವು ಒಳ್ಳೇದಕ್ಕೆ ಸಪೋರ್ಟ್ ಮಾಡಿದ್ದೀವಿ ಎಲ್ಲ, ನಾಗೇನಿಲ್ಲ.
ಹ್ಮ್
ಚೇಂಜಸ್ ಆಗ್ಬೇಕನ್ನೋದೊಂದಿತ್ತು ರವಿಗೌಡರದ್ದು.
ಹ್ಮ್ ಹ್ಮ್ ಈಗ ನಿಮ್ಮ ಸಹೋದರ ರಂಗಪ್ಪ ಗೌಡರು ಅಧ್ಯಕ್ಷ ಆಗಿರುವಂತದ್ದು, ರಂಗಪ್ಪ ಗೌಡರು ಅಧ್ಯಕ್ಷ ಆಗಿರುವಂತದ್ದು ಹೇಗೆ ಅನ್ಸ್ತಾ ಇದೆ?
ಗುಡ್. ಹ್ಞೂ, ಏನು ತೊಂದರೆ ಇಲ್ಲ. ಈಗ ಒಂಥರ ತಣ್ಣಗುಂಟು ಸೊಸೈಟಿ,
ಹ್ಮ್ ಚೆನ್ನಾಗಿ ನಡೀತಾ ಇದೆಯಾ?
ಚೆನ್ನಾಗಿ ನಡೀತಾ ಉಂಟು.
ಓಕೆ. ಆ ಈಗ ಯಾಕೆ ಈಗ ಪ್ರಮುಖವಾಗಿ ಒಂದು ಮಾತು ಕೇಳಿ ಬರುತ್ತೆ, ಈಗ ಚಂದ್ರೇಗೌಡರು ಹಲವಾರು ವರ್ಷಗಳ ಪಕ್ಷದಲ್ಲಿದ್ರು ಕೂಡ ಯಾಕೆ ಈ ಒಂದು ವಾತಾವರಣ ನಿರ್ಮಾಣವಾಯಿತು ನಿಮ್ಮ ವಿರುದ್ಧ?
ವಿರುದ್ಧ ಅಂತ ಹೇಳಿದರೆ ನಾವು ಅಲ್ಲಿ ಹೊಸ ಹೊಸ ಬಂದು ಪಾರ್ಟಿ ಸೇರಿದ್ರಲ್ಲ, ಅವರೇ ಕಾರಣ.
ಓಕೆ. ಹ್ಮ್
ದಿನಕ್ಕೊಂದೊಂದು ಪಾರ್ಟಿ ಇರೋರು ಅವ್ರು ನಮ್ಗೆ ವಿರುದ್ಧ ಆದರು ಮೊದಲು.
ಹ್ಮ್ ಹ್ಮ್
ವಿರುದ್ಧವಾಗಿ ನಾವು ಭಾರಿ ಅವ್ರ ಹತ್ರ ಬೇಕಾದಷ್ಟು ತೊಂದರೆ ತಾಪತ್ರ ತೊಂದರೆಗೆ ಈಡಾದವು, ಎಲ್ಲ ರೀತಿಯಲ್ಲಿ ಇದಾಗಿ
ಹ್ಮ್ ಹ್ಮ್ ಹ್ಮ್
ಏನು ಎಲ್ಲರಿಗೂ, ನಮಗಂತಲ್ಲ, ಹಳೆ ಕಾಂಗ್ರೆಸ್ನವರೆಲ್ಲರಿಗೂ ಮನಸ್ಸಲ್ಲೇ ಉಂಟು.
ಹ್ಮ್ ಹ್ಮ್
ಅವ್ರಿಗೆ ಭೀತಿಗೆ ಮಾತ್ರ ನಮಸ್ಕಾರ ಹೊಡೆಯೋದು, ಪ್ರೀತಿಗಿಲ್ಲ ಅಷ್ಟೆ.
ಹ್ಮ್ ಹ್ಮ್ ಅಂದ್ರೆ ಭೀತಿಯ ರಾಜಕಾರಣ, ಪ್ರೀತಿಯ ರಾಜಕಾರಣ ಇಲ್ಲ ಅಂತೀರಾ?
ಇಲ್ಲ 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 ಇಲ್ಲ, ಭೀತಿ
ಹ್ಮ್ ಚಂದ್ರೇಗೌಡರು ಹೆದರ್ತಾರ ಹಾಗಾದ್ರೆ?
ಯಾರು ನಾವು ಹೆದರಲ್ಲ, ಹೆದರದನ್ನೇ ಈಗ ನಷ್ಟ ಆಗಿತ್ತು.
ನೀವು ಹೆದರ್ತೀರಾ? ಹ್ಮ್
ಕೇರ್ಲೆಸ್ ಇದು, ನಾವು ಹೆದರ್ಗಿದ್ರಲ್ಲ.
ಓಕೆ.
ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಇತ್ತೀಚಿನ ದಿನಗಳಲ್ಲಿ ಏನು ಆ, ಹಲವಾರು ವರ್ಷಗಳು ದುಡಿದಂತ ಕಾಂಗ್ರೆಸ್ಸಿಗರು ಕೆಲವೊಂದು ಸಭೆಗಳಿಗೆ ಹೋಗದೇ ಇರುವಂತ ವಿಚಾರ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಹ- ಎಲ್ಲ ಇದರಿಂದಲೂ ಕೂಡ ಕಾರ್ಯಚಟುವಟಿಕೆ ದೂರ ಉಳಿದಿರುವಂತದ್ದು. ಯಾಕೆ ಈ ಒಂದು ವಾತಾವರಣ ನಿರ್ಮಾಣ ಆಗ್ತಾ ಇದೆ?
ಈಗ ವಾತಾವರಣ ಅಂತ ಹೇಳಿದ್ರೆ ಇವ್- ಇವ್ರದ್ದು ಬ್ಲಾಕ್ ಅಧ್ಯಕ್ಷರಾದ್ಮೇಲೆ ಈ ವಾತಾವರಣ ನಮ್ದೇ ಅಂತಾರೆ, ಇಡೀ ಹಳೆ ಕಾಂಗ್ರೆಸ್ ಪೂರ್ತಿಯಾಗಿ ಅಷ್ಟೇ.
ಹ್ಮ್
ನಾನು ಒಬ್ಬನೇ ಅಲ್ಲ, ಇಡೀ ನಮ್ಮ ತಾಲೂಕಲ್ಲಿ ನಮ್ಮದೇ ಒಂದಾದೊಂದು ಬೆಲೆ ಕೊಡಲ್ಲ ಅದು.
ಹ್ಮ್ ಹ್ಮ್
ಯಾರಿಗೂ ಅವರು ರೆಸ್ಪೆಕ್ಟ್ ಕೊಡೋದಿಲ್ಲ, ವಿಶ್ವಾಸ ಇಲ್ಲ.
ಹ್ಮ್ ಹ್ಮ್
ಅವ್ರದ್ದು ಅದೊಂದು ಗುಂಪು ಮಾಡಕ್ಕೆ ಹೋಗಿದೆ, ಅದು ನಡೀತಾ ಇಲ್ಲ.
ಅಂದ್ರೆ ಈಗ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಕಾಂಗ್ರೆಸ್ ಇಬ್ಬಾಗ ಆಗಿದೆ ಅಂತ ಅನ್ಸುತ್ತಾ ನಿಮ್ಗೆ ಕೊಪ್ಪ ತಾಲೂಕಲ್ಲಿ?
ಕೊಪ್ಪ ತಾಲೂಕಲ್ಲಿ ಒಂದು ಸ್ವಲ್ಪ ವಿಭಾಗ ಆಗಿದೆ, ಇಲ್ಲ ನಂಗೇನಿಲ್ಲ, ಆಗಿದೆ.
ಹ್ಮ್ ಅಂದ್ರೆ ಹಲವಾರು ಹ್ಮ್
ಹಳೆ ಹಳಬರು ಹಳಬರು ಒಂದು, ಹೊಸದಾಗಿ ಬಂದು ಸೇರಿದದ್ದು ಒಂದು.
ಹ್ಮ್.
ಎಲ್ಲರೂ ಅಲ್ಲ, ಅದರಲ್ಲಿ ಹೊಸದಾಗಿ ಬಂದರು ಸ್ವಲ್ಪ ಪುಡಾರಿಗಳು, ಲೀಡರ್ಗಳು.
ಹ್ಮ್ ಓಕೆ ಹ್ಮ್ ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡ್ರೆ ಮೂಲ ವಲಸ ವಲಸಿಗ ಫೈಟ್ ನಡೀತಾ ಇದೆಯಾ?
ಇಲ್ಲ ಇಲ್ಲ, ಅವರೇ ವಲಸಿರಾಗಿ ಹೋಗ್ತಾರೆ.
ಹ್ಮ್
ನಾಡ್ದು ಅಧ್ಯಕ್ಷರಿಗೆ ಇಲ್ಲ ಅಂದರೆ ಇನ್ನೊಂದು ಪಕ್ಷಕ್ಕೆ ಹೋದ್ರು ಹೋಗು, ನಮ್ಮ ಕಾಂಗ್ರೆಸ್ಸಲ್ಲಿ ಯಾರು ಹೋಗಲ್ಲ.
ಹ್ಮ್. ಹ್ಮ್
ತಣ್ಣಗಿರ್ಬೋದು ಅಷ್ಟೇ ಸುಮ್ಮನೆ.
ಹ್ಮ್ ಓಕೆ ಹ್ಮ್
ಯಾವುದು ಪಕ್ಷಕ್ಕೆ ನೀವು ಓಟ್ ಕೊಡಿ, ನಾವು ಕ್ಯಾನ್ವಾಸಿಗೆ ಅಥವಾ ಇನ್ನೊಂದಕ್ಕೆ ಮುಂದುವರಿಯೋದಿಲ್ಲ ಅಂತ ಹೇಳ್ಬೋದು.
ಹ್ಮ್ ಪಕ್ಷ ಬಿಟ್ಟು ಹೋಗಲ್ಲ.
ಪಕ್ಷ ಯಾರು ಬಿಟ್ಟು ಹೋಗಲ್ಲ.
ಓಕೆ. ಈಗ ಚಂದ್ರೇಗೌಡ್ರೆ, ಈಗ ನೀವು ಕೂಡ ಎ ಪಿ ಎಂ ಸಿ ಕೂಡ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದರು.
ಹೌದೌದು.
ಆ ಎ ಪಿ ಎಂ ಸಿ ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆ, ನಿಮ್ಮ ಒಂದು ಕೊಡುಗೆ ಏನು?
ಏನಿಲ್ಲ, ಅವಾಗ ಒಂದು ಹೊಸ್ತು ಒಂದು ಬಿಲ್ಡಿಂಗ್ ಕಟ್ಟಿದ್ರು ರತ್ನಾಕರೆಲ್ಲ, ಅದೆಲ್ಲ ವ್ಯವಸ್ಥೆಗಳು ಸರಿ ಇರಲಿಲ್ಲ, ಮತ್ತೆಲ್ಲ ಇದಾಯಿತು, ಸರಿ ಆಯಿತು.
ಹ್ಮ್ ಹ್ಮ್
ಆಮೇಲೆ ಏನಿಲ್ಲ ಅಂತ ಕಾರ್ಯಚಟುವಟಿಕೆಗಳು ಬ- ಬಂದಂಥ ಬೆನಿಫಿಟ್ಗಳೇನಿಲ್ಲ. ಮರದಿಂದ ಬಿದ್ದವರಿಗೆ ಅವರಿಗೆ ಇವರಿಗೆ ಸ್ವಲ್ಪ ಸಣ್ಣ ಪುಟ್ಟವೆಲ್ಲ ಸಹಕಾರ ನಾವು ಕೊಟ್ಟಿದ್ದೀವಿ ಬಿಟ್ಟರೆ ಅದರಲ್ಲಿ ಬೇರೆ ಏನಿಲ್ಲ, ಇದೇನಿಲ್ಲ.
ಹ್ಮ್
ಆಮೇಲೆ ಆ ಜೀಪ್ ಅಷ್ಟೇ, ನಾವು ಪ್ರೈವೇಟ್ ವೆಹಿಕಲ್ ನಾಲ್ಕು ದಿವಸ ಓಡಿಸಿರ್ಬೋದು ಅಷ್ಟೇ. ನಾನು ಎಲ್ಲ ನಾವು ಸ್ವಂತನೇ ಓಡಿಸಿದ್ದು ನಮ್ದು.
ಹ್ಮ್ ಓಕೆ, ಸರ್ಕಾರಿ ವಾಹನವನ್ನು ಕೂಡ ನೀವು ಮುಟ್ಟಿಲ್ಲ. ಎಸ್
ಮೊಟ್ಲೇ ಇಲ್ಲ, ಎಲ್ಲರೂ ಪ್ರೀತಿಯಿಂದ ಮರ್ಯಾದೆ, ನಮಗೆಲ್ಲರೂ ಮರ್ಯಾದೆ ಕೊಡ್ತಾರೆ ಇವತ್ತು.
ಓಕೆ ಹ್ಮ್ ಓಕೆ ಓಕೆ ಚಂದ್ರಗೌಡ, ಅದರ ಜೊತೆಯಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಆ ಹೇರೂರು ವ್ಯಾಪ್ತಿಯಲ್ಲಿ ಬರೋದು ಒಂಬತ್ತು ಬೂತ್ಗಳ ಅಧ್ಯಕ್ಷರು ಕೂಡ ಆಗಿದ್ರಿ.
ನಾನಂದರೆ ಹಾಂ ಹಾಂ
ಆ ಒಂದು ಮಹತ್ವ ಜವಾಬ್ದಾರಿ ಬೂತ್ ಅಂತ ಬಂದಾಗ ಬೂತ್ ಗೆದ್ದರೆ ಒಂದು ಕ್ಷೇತ್ರ ಗೆಲ್ಬೋದು ಅನ್ನೋ ಮಾತಿದೆ, ಅಥವಾ ದೇಶವನ್ನು ಗೆಲ್ಬೋದು, ರಾಜ್ಯ ಗೆಲ್ಬೋದು, ಈ ರೀತಿಯಾದ ಒಂದು ಮಾತಿದೆ.
ಓ ಹೌದು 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 ಎಲ್ಲ ಹೌದು
ಅದೇ ಸಂದರ್ಭದಲ್ಲಿ ನೀವು ಒಂಬತ್ತು ವರ್ಷಗಳ ಕಾಲ ಅಲ್ಲ, ಅದು ಒಂಬತ್ತು ಬೂತ್ಗಳಿಗೆ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಅಧ್ಯಕ್ಷರಾಗಿದೆ.
ಹೌದು ಹೌದು.
ಆ ಒಂದು ಕೊಡುಗೆನ ಅಥವಾ ಆ ಒಂದು ದಿನಗಳ ಮೇಲೆ
ಎಲ್ಲರಿಗೂ ಎಲ್ಲ ಕಡೆಗೂ ನಮ್ಗೆ ಸೋತಿರ್ಬೋದು, ಗೆದ್ದಿರ್ಬೋದು.
ಹ್ಮ್
ಅದನ್ನು ನಮ್ಮನ್ನು ನಂಬ್ತಿದ್ರು. ಯಾವ ಪ್ರತಿಯೊಂದು ಕಾರ್ಯಕ್ರಮಕ್ಕೂ, ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ನಾನು ವೆಹಿಕಲ್ ಮಾಡಿ ನಾನೇ ಕರ್ಕೊಂಡು ಹೋಗ್ತಿದ್ದೆ ಎಲ್ಲನೂ.
ಓಕೆ ಹ್ಮ್
ಯಾವ್ದಾದ್ರು ಕಷ್ಟ ಸುಖಕ್ಕೂ ನಾವು ಹೆಲ್ಪ್ ಮಾಡ್ತಾಯಿದ್ವಿ ಪ್ರತಿಯೊಂದು ವ್ಯವಹಾರದಲ್ಲೂ.
ಹ್ಮ್ ಹ್ಮ್
ಯಾರನ್ನೂ ಬಿಟ್ಕೊಡಲ್ಲ. ಇವತ್ತು ಉಂಟು ನಮ್ಮ ಹತ್ರ ಆ ವಾತಾವರಣ ಜನ.
ಹ್ಮ್ ಹ್ಮ್ ನೀವು ಹೇರೂರು ಪಂಚಾಯತಿ ವ್ಯಾಪ್ತಿಯ ಕಾಂಗ್ರೆಸ್ನ ಪಂಚಾಯತ್ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ ಇನ್ನು ಹೇರೂರು ಪಂಚಾಯತಿ ವ್ಯಾಪ್ತಿಯಲ್ಲಿ.
ಹೌದು.
ಆ ಒಂದು ಸಂದರ್ಭದಲ್ಲಿ ಹೇಗಿತ್ತು ಸಂಘಟನೆ ಯಾವ ರೀತಿ?
ಸಂಘಟನೆ ಚೆನ್ನಾಗಿತ್ತು.
ಹ್ಮ್
ಒಂದೊಂದು ವರ್ಷ ಒಂದೊಂದು ಏರಿಯಾದಲ್ಲಿ ಸೋಲ್ಬೋದು, ಪಂಚಾಯತಿಯಲ್ಲಿ ಇದಾಗ್ಬೋದು, ಅವರು ದಬ್ಬಾಳಿಕೆಯಲ್ಲಿ ಗೆದ್ದಿರ್ಬೋದು, ಯಾವುದು ಅಧಿಕಾರ ಇತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮದು ಅಧಿಕಾರ ಇರಲಿ ಇಲ್ಲದೇ ಇರಲಿ, ನಾವು ಒಂದೇ ಥರ ನಡ್ಕೊಂಡು ಬಂದಿದ್ವಿ.
ಓಕೆ. ಹ್ಮ್ ಅಂದ್ರೆ ಹೇರೂರು ಅಂತ ಬಂದಾಗ ಆ ಹೇರೂರು ಪಂಚಾಯತಿ ವ್ಯಾಪ್ತಿಗೆ ಚಂದ್ರೇಗೌಡರ ಕೊಡುಗೆ ಏನು?
ನಮ್ದ ನಮ್ಮದು ಜನಗಳಿಗೆ ಕೊಡುಗೆ ಸ್ವಂತ.
ಹೌದು. ಓಕೆ. ಹ್ಮ್
ಪ್ರತಿಯೊಂದು ವ್ಯವಹಾರದಲ್ಲಿ ಯಾರಿಗೂ ಆಗಲಿ, ಒಂದು ಫಿಫ್ಟಿ ತ್ರೀ ಆಗಲಿ, ಯಾವುದೋ ಸರಿ ಇದಾಗಲಿ ನಮ್ಮ ಹತ್ರ ಬಂದರೆ ನಾವೆಲ್ಲರಿಗೂ ಸಹಕಾರ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಚಂದ್ರೇಗೌಡರ ಕಾಲದಲ್ಲಿ ನಮ್ಮಲ್ಲಿ ಭಾಳ ಜನ ಫಿಫ್ಟಿ ತ್ರೀ ಕೊಡಿಸಿದ್ದೀನಿ ನಾನೇ ಕ ಓಡಾಡಿ ಕೈಯಿಂದ ಖರ್ಚು ಮಾಡಿ ಕೆಲವು ವಿಚಾರದಲ್ಲಿ.
ಓಕೆ. ಹ್ಮ್ ಓಕೆ. ಚಂದ್ರೇಗೌಡ, ಅದರ ಜೊತೆಯಲ್ಲಿ ಎಲ್ಲೋ ಒಂದ್ ಕಡೆ ನೋಡ್ರೆ ಚಂದ್ರೇಗೌಡರ ಮೇಲೆ ಇರುವಂತ ಕೆಲವರಿಗಿರುವಂತ ವೈಯಕ್ತಿಕ ದ್ವೇಷದಿಂದಾಗಿ ಚಂದ್ರೇಗೌಡರನ್ನ ರಾಜಕೀಯದಿಂದ ಸೈಡ್ ಲೈನ್ ಮಾಡಲಾಗ್ತಾ ಇದೆಯಾ ಅಂತ?
ಅದು ಸೈಡ್ ಲೈನ್ ಅಂತೇಳಿ ಹೊಸ್ದಾಗಿ ಬಂದಿದ್ದಾರಲ್ಲ, ಅವ್ರಿಗೆ ನಾವು ಮರ್ಯಾದೆ ಕೊಡಲ್ಲ, ಅವ್ರು ಮಾಡೋದಕ್ಕೆ ನಾವು ಬೆಲೆ ಕೊಡಲ್ಲ.
ಹ್ಮ್
ಅವ್ರಿಂದ
ಚಂದ್ರೇಗೌಡ, ಸುದೀರ್ಘವಾದ ಒಂದು ರಾಜಕೀಯ ಜೀವನದಲ್ಲಿ ಆ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಆ ಬೇರೆ ಪಕ್ಷಗಳಿಗೆ ಆಫರ್ ಇದ್ರು ಕೂಡ ನೀವು ಯಾವತ್ತೂ ಕೂಡ ಹೋಗಿಲ್ಲ.
ಏನಿಲ್ಲ.
ಯಾಕೆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಷ್ಟೊಂದು ಒಲವಾಗಿರ್ಬೋದು? ನಿಮ್ಮ ನೀವು ಮಾತ್ರ ಅಲ್ಲದೆ ನಿಮ್ಮ ಕುಟುಂಬ ಕೂಡ, ನಿಮ್ಮ ಮಗ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವಂತದ್ದು.
ಹಾಂ ಹೌದು
ಇತ್ತೀಚಿನ ದಿನಗಳಲ್ಲಿ ಅವಕಾಶಗಳು ನಿಮಗೆ ಕಡಿಮೆ ಆದ್ರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿಯೇ ನೀವು ಮುಂದುವರಿಯಲು ಕಾರಣ ಏನು?
ಹೌದು. ಅಲ್ಲ, ನಮಗೊಂದು ಪಕ್ಷದ ಬಗ್ಗೆ ಏನು ಇದುಂಟು ನನ್ನ
ಓಕೆ. ಹ್ಮ್
ಅದು ಮೊದಲಿಂದನೂ ನಮಗೊಂದು ಬೆಲೆ ಕೊಟ್ಟಿದ್ದೇವೆ ಪಕ್ಷದ.
ಹ್ಮ್
ಇತ್ತೀಚಿನ ಕತೆ ಬಿಡಿ, ಮೊದಲೆಲ್ಲ ಭಾರಿ ಬೆಲೆ ಇತ್ತು ನಮಗೆ.
ಹ್ಮ್ ಓಕೆ.
ಅದನ್ನು ನಾವು ಇವತ್ತು ಸ್ಮರಣೆ. ಡಿ ಬಿ ಚಂದ್ರಗೌಡರಾಗಲಿ, ಶಾಮಣ್ಣಗೌಡರಾಗಲಿ, ಎಲ್ಲ
ಹ್ಮ್ ಹಾಗೆ ಈಗ ಹಾ ಎಲ್ಲರೂ ಈಗ ಅವಾಗಿನ ಕಾಂಗ್ರೆಸ್ ಈಗಿನ ಕಾಂಗ್ರೆಸ್ ವ್ಯತ್ಯಾಸ ಇದೆ ಅನ್ನೋ ಮಾತನ್ನ ನೀವೇ ಕೂಡ ಪ್ರಾರಂಭಿಕ ಅಂತೆಲ್ಲ ಹೇಳಿದ್ರಿ.
ತಾರಾದೇವಿ. ಹ್ಞೂ ಹೌದು ಹೌದು ಹೌದು.
ಅಂದ್ರೆ ಅದು ಚಂದ್ರೇಗೌಡರಲ್ಲಿ ಈಗಲೂ ಕೂಡ ಕಾಡ್ತಾ ಇದೆಯಾ? ನಾವ್ ಇಷ್ಟು ವರ್ಷಗಳ ಕಾಲ ಪಕ್ಷಕ್ಕೆ ದುಡಿದಿದ್ದೇವೆ, ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆಗ್ತಿರುವಂತ ಕೆಲವೊಂದು ಬೆಳವಣಿಗೆಗಳು ಎಲ್ಲರ ಮನ್ಸಿಗೆ ನೋವಿದ್ಯಾ?
ಅಲ್ಲ, ಪಕ್ಷ ಹಾಳಾಗ್ತದೆ ಅನ್ನೋದೊಂದು ಉಂಟು, ಪಕ್ಷ ಹೋಗ್ತಾ ಉಂಟು.
ಹ್ಮ್
ಈ ಥರ ಈ ಥರ ಆಗ್ಬಿಟ್ರೆ ಪಕ್ಷ ಉಳಿಯಲ್ಲ.
ಇದು ಹ್ಮ್ ಓಕೆ.
ಇಲ್ಲಿ ಕಷ್ಟ ಇದೆ.
ಹ್ಮ್ ಅಂದ್ರೆ ಇಡೀ ಹೇರೂರು ಭಾಗದಲ್ಲಿ ಮಾತ್ರ, ಇಡೀ ತಾಲೂಕು ಅಥವಾ ಕ್ಷೇತ್ರ ವ್ಯಾಪ್ತಿಗ?
ಇಡೀ ತಾಲೂಕು ತಾಲೂಕು ತಾಲೂಕು.
ತಾಲೂಕಲ್ಲೇ. ಓಕೆ ಓಕೆ. ಚಂದ್ರೇಗೌಡ, ಇಂತಹ ಸಂದರ್ಭದಲ್ಲಿ ಒಬ್ಬ ಹಿರಿಯ ನಾಯಕರಾಗಿ ನಿಮ್ಮ ಒಂದು ಕಿರಿಯ ನಾಯಕರಿಗಾಗಿರ್ಬೋದು, ಈಗಿನ ನಾಯಕರಿಗೆ ಏನ್ ಸಲಹೆಯನ್ನ ಕೊಡ್ತೀರಾ ನೀವು?
ನಾವು ಸಲಹೆ ಕೊಡೋದೇನೆಂದರೆ ಒಳ್ಳೆ ಕೆಲಸ ಮಾಡಿ, ಒಳ್ಳೆತನದಲ್ಲಿ ಜನಗಳಿಗೆ ಹೆಲ್ಪ್ ಆಗಲಿ.
ಹ್ಮ್ ಹ್ಮ್
ನಮ್ಮ ಹತ್ರ ಬಂದರು ನಾವು ಅವರಿಗೆ ವೈಯಕ್ತಿಕವಾಗಿ ಕೆಲವು ವಿಚಾರದಲ್ಲಿ ಹೇಳೇ ಹೇಳ್ತೀವಿ ನಾವು.
ಹ್ಮ್ ಓಕೆ.
ಹ್ಞೂ ಅದ್ರ ಬಗ್ಗೆ ಮಾತಾಡಿ.
ಹ್ಮ್ ಚಂದ್ರೇಗೌಡ, ಇಂತಹ ಒಂದು ಸಂದರ್ಭ ಅದು ಈಗ ನಿಮ್ಗೆ ರಾಜಕೀಯವಾಗಿ ಹಲವಾರು ವರ್ಷಗಳಿಂದ ಇದ್ರೂ ಕೂಡ ಇತ್ತೀಚಿನ ಬೆಳವಣಿಗೆಗಳು ಬೇರೆ. ಆದ್ರೆ ಆ ಇಂತಹ ಒಂದು ಸಂದರ್ಭದಲ್ಲಿ ಯುವಕರು ಕೂಡ ಪ್ರಮುಖ ಪಾತ್ರ ವಹಿಸ್ತಾರೆ ರಾಜಕೀಯದಲ್ಲಿ.
ಓ
ನಿಮ್ಮ ಮಗ ಕೂಡ ಹಿಂದೆ ಸೊಸೈಟಿ ಡೈರೆಕ್ಟರ್ ಆಗಿದ್ರು, ಆ ಇನ್ನು ಗ್ರಾಮ ಪಂಚಾಯತಿಯ ಸದಸ್ಯರು ಕೂಡ ಆಗಿದ್ರು.
ಹೌದು.
ನಿಮ್ಮ ಮಗನ ರಾಜಕೀಯ ಭವಿಷ್ಯ ಏನ್ ನೀವು ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ಬಹುಶಃ ಏನಿಲ್ಲ, ಅವಕಾಶ ಸಿಗ್ತದೆ, ಅವಕಾಶ ಉಂಟು. ಇವತ್ತು ಉಂಟು ಅವನಿಗೆ ಬಹುಶಃ.
ಹ್ಮ್ ಹ್ಮ್
ಹ್ಞೂ ಬಹುಶಃ ಇವತ್ತು ಉಂಟು.
ಓಕೆ.
ಇವತ್ತು ಒಂದು ಪಂಚಾಯತಿಗೆ ನೀವು ನಾವು ಬಿಟ್ಕೊಟ್ಟಿದ್ದೇ ತಪ್ಪು ಅಂದ್ರೆ ಅವನಿಗೆ.
ಹ್ಮ್.
ನಾವು ಹೊಸಬರಿಗೆ ಒಂದು ಅವಕಾಶ ಬೆಳೀಲಿ ಅನ್ನೋದು ಕೊಟ್ಟಿದ್ದು.
ಹ್ಮ್
ಹಸುತ್ತಿನ ಅರ್ಥ ಆಯ್ತು ನಿಮಗೆ, ಆ ಥರದಲ್ಲಿ ಕೊಟ್ಟಿದ್ದು.
ಹ್ಮ್ ಓಕೆ. ಅಂದ್ರೆ ನಿಮ್ಮ ಮಗ ಈಗ ಚಂದ್ರೇಗೌಡರು ಏನು ಕಾಂಗ್ರೆಸ್ ಪಕ್ಷ ಐವತ್ತು ವರ್ಷಗಳ ಕಾಲ ದುಡ್ದಿದ್ದಾರೋ, ಇದನ್ನ ನಿಮ್ಮ ಮಗ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾರ?
ಹೌದೌದು,
ಓಕೆ. ಹ್ಮ್ ಓಕೆ.
ಭಾರಿ ಹೊಂದಾಣಿಕೆಯಲ್ಲಿದೆ ನಮ್ಮ.
ಆ ಚಂದ್ರೇಗೌಡ್ರೆ, ಇಂತಹ ಸಂದರ್ಭ ಈಗ ಸರ್ಕಾರ, ಈಗ ರಾಜ್ಯ ಸರ್ಕಾರ ಕೂಡ ಕಾಂಗ್ರೆಸ್ ಇರುವಂತದ್ದು, ಆ ಇಲ್ಲಿನ ಶಾಸಕರು ಕೂಡ ಕಾಂಗ್ರೆಸ್ನವರಾಗಿರುವಂತದ್ದು. ಅದು ಎಲ್ಲೋ ಒಂದು ಮಾತು ಕೇಳಿ ಬರ್ತದೆ, ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಕಡಿಮೆ ಆಗಿದೆ ಅನ್ನೋ ಮಾತಿದೆ. ಹೌದಾ? ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗಿದೆಯಾ?
ಭಾಳ ಏನು ಖಾಲಿ ಇಲ್ಲ, ಆದರೆ ಈ ಗ್ಯಾರಂಟಿ ಇದ್ರಿಂದ ಅಮೌಂಟ್ ಇಲ್ಲ, ಹಣ ಇಲ್ಲ, ಗ್ಯಾರಂಟಿನೇ ಕಾರಣ ಅದಕ್ಕೆ.
ಓಕೆ ಓಕೆ. ಗ್ಯಾರಂಟಿಯಿಂದಾಗಿ ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗಿದೆ ಅನ್ಸುತ್ತಾ?
ಕೊಂಡೆ ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್.
ಓಕೆ. ಹ್ಮ್ ಹಾಗೆ ಪ್ರಮುಖವಾಗಿ ಚಂದ್ರೇಗೌಡ್ರೆ, ಈಗ ರಾಜಕೀಯವಾಗಿ ಅಂತ ಬಂದಾಗ ಆ ಈಗ ಪಕ್ಷ ಬದಲಾವಣೆಗಳು ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯವಾಗಿ ನಡೀತಾ ಇರುವಂತದ್ದು.
ನಮಗೆ ಸುಮ್ಮನೆ ಹೇಳೋದಲ್ಲ,
ಹ್ಮ್
ನಮ್ಮದು ರೋಡು ಮಾಡಿಕೊಟ್ಟಿದ್ದಾರೆ ನಮ್ಮೂರಿಗೆ ಸಾರ್ವಜನಿಕರಿಗೆ.
ಶಾಸಕರು. ಓಕೆ.
ಸುಮಾರು ಒಂದು ಹತ್ತು ಹದಿನೈದು ವರ್ಷದ ಹಿಂದೆಂದು ರೋಡ್ ಆಗಿರಲಿಲ್ಲ, ಹೊಸ ರೋಡ್ ಮಾಡಿದರು.
ಹ್ಮ್
ಅದು ಹಳೆ ಹೋಗಿತ್ತು, ಹಿರಪುರ ಕಾಲದಲ್ಲಿ ಆಗಿತ್ತು.
ಓಕೆ. ಹ್ಮ್
ಶಾಮಣ್ಣಗೌಡರ ಕಾಲದಲ್ಲಿ ಟಾರೆಲ್ಲ ಹಾಕಿ ಭಾಳ ಚೆನ್ನಾಗಾಯ್ತು. ಈ ಹಳತ ಇದು ಡ್ಯಾಮೇಜ್ ಆಯಿತು ರೋಡು ಎಲ್ಲ.
ಹೌದು. ಹ್ಮ್ ಹ್ಮ್ ಈಗ ರಸ್ತೆ ಆಗಿದೆಯಾ ಕಾಮಗಾರಿ ಕೆಲಸ?
ಈಗ ತೊಂದರೆ ಇಲ್ಲ. ಹಾಂ, ಕಂಬ ರಾಜೇಗೌಡರು ನಮ್ಗೆ ಅದೊಂದು ಮಾಡಿಕೊಟ್ಟಿದ್ದಾರೆ, ಇಲ್ಲ ನನಗೇನಿಲ್ಲ.
ಓಕೆ. ಹ್ಮ್
ನಾವು ಹೇಳಿದ್ಕೆ ನಮ್ಮ ಮನೆಗೇನಲ್ಲ, ಕೆಲವು ಮನೆ ಸ್ವಂತಕ್ಕೂ ಮಾಡ್ಕೊಂಡಿದ್ದಾನೆ.
ಹ್ಮ್
ಈಗ ಸಂಜೀವ ಅಲ್ಲಿ ಇದು ಸಮುದಾಯ ಭವನಕ್ಕಂತ ಅವ್ರ ಮನೆಗೆ ಒಂದು ರೋಡು ಇದು ಫ್ಲಡ್ ಗ್ಯಾರಂಟಿ ದುಡ್ಡಲ್ಲಿ ಮಾಡಿಸ್ಕೊಂಡಂಗೆ ಮೊನ್ನೆ ಬಂದ್ಕೊಂಡು ಅದು ಎಲ್ಲರಿಗೂ ಉಂಟು ಬೇಜಾರು.
ಹಾ ಓಕೆ. ಹಾ ಹ್ಮ್ ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿ, ಸಾರ್ವಜನಿಕ ಕೆಲಸಗಳಿಗಿಂತ ವೈಯಕ್ತಿಕ ಕೆಲಸಗಳೇ ಹೆಚ್ಚಾಗಿ ಒತ್ತು ಕೊಡ್ತಾ ಇದಾರಾ ಅಂತ ಹಾಗಾದ್ರೆ?
ಹಾಂ ಹೌದೌದು, ಹಂಡ್ರೆಡ್.
ಹ್ಮ್ ಅದೇ ಸಾರ್ವಜನಿಕರಿಗೆ ಅನುಕೂಲ ಆಗುವುದಕ್ಕಿಂತ ಕೆಲವರು ಒಬ್ರು ಇಬ್ರಿಗೂ ಅನುಕೂಲ ಆಗುವ ನಿಟ್ಟಿನಲ್ಲೇ.
ಹಾಂ ಹಾಂ ಹಾಂ, ಅದೊಂದು ಮಾಡಿದ್ದಾರೆ, ಅದು ನಮ್ಮ ಭಾಗದಲ್ಲೇ ಆಗಿದೆ.
ಓಕೆ. ಹ್ಮ್ ಓಕೆ. ಹಾಗೆ ಚಂದ್ರಗೌಡ್ರೆ, ಒಂದು ರಾಜಕೀಯವಾಗಿ ಅಂತ ಬಂದಾಗ ಪಕ್ಷ ಬದಲಾವಣೆ ಅಂತದ್ದು ನಿರಂತರವಾಗಿ ಇತ್ತೀಚಿನ ನಡೀತಾ ಇದೆ.
ಹೌದೌದು,
ಏನಾದ್ರು ಚಂದ್ರೇಗೌಡರು ಏನಾದ್ರು ಮುಂದಿನ ದಿನಗಳಲ್ಲಿ ಏನಾದ್ರು ಪಕ್ಷ ಬದಲಾವಣೆ ಮಾಡುವ ಸಾಧ್ಯತೆ ಇದೆಯಾ?
ಮಾಡೋದೇ ಇಲ್ಲ ನಾವು. ಬೇಕಾದ್ರೆ ಮನೇಲಿ ಕೂರ್ತೀವಿ, ಬೇಕಾದ್ರೆ ಪಕ್ಷ ಬದಲಾವಣೆ ಮಾಡಿ ಬೇರೆ ನಾವು ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವಕಾಶ ಇದೆ ಇನ್ನು ಏನಿದೆ ಅಥವಾ ಈಗ ಬ್ಲಾಕ್ ಅಧ್ಯಕ್ಷರು ಚೇಂಜ್ ಆಗಿ ಇದು ಏನಸ್ನೇ ಅಂದ ನಾನು ನಟರಾಜ್ ಗೌಡ್ರೆ ಆಗಲಿ, ಇನ್ನು ಬೇರೆ ಯಾರು ಬೇಕಾದ್ರೆ ಆಗಲ್ಲ, ಅವಾಗ ತನ್ನಷ್ಟಿಗೆ ನಾವು ಸ್ಟ್ರಾಂಗ್ ಆಗ್ತೀವಿ.
ಓಕೆ. ಹ್ಮ್ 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 ಓಕೆ. ಅಂದ್ರೆ ಈಗ ಚಂದ್ರೇಗೌಡರು ಕಾಂಗ್ರೆಸ್ ಪಕ್ಷದಿಂದ ಏನ್ ನಿರೀಕ್ಷೆ ಮಾಡ್ತಾ ಇದ್ದೀರಾ?
ಕಾಂಗ್ರೆಸ್ ಪಕ್ಷದಲ್ಲಿ ನಮಗೇನಂದ್ರೆ ಜನಗಳಿಗೆ ತುಂಬ ಹೆಲ್ಪ್ ಆಗಬೇಕು.
ಹ್ಮ್
ಸಾಧಾರಣ ಜನಗಳಿಗೆ ಸೈಟು, ಕೆಲವರಿಗೆ ಇನ್ನೂ ಮನೆ ಜಾಗ ಆಗಿಲ್ಲ, ಕೆಲವೆಲ್ಲ ಪ್ರಾಬ್ಲಮ್ಗಳಿದೆ, ಅವೆಲ್ಲ ನಮಗೆ ಆಗ್ಬೇಕು ಅನ್ನೋದು ಒಂದು ನಿರೀಕ್ಷೆ ಅಷ್ಟೆ.
ಹ್ಮ್ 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 ಓಕೆ. ಅದ್ರ ಜೊತೆಯಲ್ಲಿ ಈಗ ಕಾ ಚಂದ್ರೇಗೌಡರು ಏನಾದ್ರು ಪಕ್ಷದಲ್ಲಿ ಯಾವ್ದಾರೆ ಹುದ್ದೆಗಳು, ಈ ಹುದ್ದೆ ನಂಗೆ ಬೇಕು ಅನ್ನೋ ಏನಾದ್ರು ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ಇಲ್ಲ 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 ಇಲ್ಲ,
ಹ್ಮ್
ಇಲ್ಲ, ನಮ್ಮದು ಕಮಿಟಿಗೆ ಹಾಕಿದ್ರು ನಮ್ಮ ಮಗನ ಹೆಸರು, ಅದು ಎಲ್ಲೋಯ್ತು ಗೊತ್ತಾಗಿಲ್ಲ.
ಹ್ಮ್ ಹ್ಮ್
ಸುಧೀರ್ ಅಧ್ಯಕ್ಷರಾಗೆ ಬರ್ದಿದ್ದೆಲ್ಲ ಸರಿ ಇಲ್ಲ, ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವೇನು ಬೇಜಾರೇನಿಲ್ಲ, ತನ್ನಷ್ಟಕ್ಕೆ ಅವ್ರ ಮೂಲೆಗೆ ಹೋಗ್ತಾರೆ, ಏನು ತೊಂದರೆನಿಲ್ಲ.
ಓಕೆ ಹ್ಮ್ ಹಾಂ ಓಕೆ
ಹೊಸ್ದಾಗಿ ಬಂದವರು ಇದ್ದಾರಲ್ಲ, ಅವ್ರದ್ದೆಲ್ಲ ಗ್ಯಾರಂಟಿ ಇಲ್ಲ, ನೂರಕ್ಕೆ ನೂರು.
ಹ್ಮ್
ಅವ್ರೆಲ್ಲಿ ಹೋಗ್ಬೇಕು ಮತ್ತು ಅಲ್ಲಿಗೆ ಹೋಗೋದು, ಅಲ್ಲಿಂದನೂ ಹೊರಗೆ ಹಾಕಿದ್ದಾರೆ.
ಅಲ್ವಾ? ಹ್ಮ್ ಓಕೆ ಹ್ಮ್
ಅಲ್ಲಿ ಲಾಭ ತಗೊಂಡಿದ್ದಾರೆ, ಅವ್ರು ಲಾಭಕ್ಕಿರೋರು. ಜೀವರಾಜ್ ಹತ್ರ ಬೇಕಾದಷ್ಟು ಲಾಭ ತಗೊಂಡ್ರು, ಹಿಂದೆ ಗೋವಿಂದಗೌಡರ ಹತ್ರ ಲಾಭ ತಗೊಂಡ್ರು, ಈ ಕಾಂಗ್ರೆಸ್ ರಾಜೇಗೌಡರ ಹತ್ರ ಲಾಭ ತಗೊಂಡಪ್ಪ.
ಹ್ಮ್ ಹ್ಮ್ ಹ್ಮ್
ಇಲ್ಲಾದ್ಮೇಲೆ ಇನ್ನೆಲ್ಲಿ ಲಾಸ್ಟ್ ಅಂತ ಕಾಣುತ್ತೆ.
ಹ್ಮ್ ಓಕೆ. ಅಂದ್ರೆ ಎಲ್ಲೊಂದ್ ಕಡೆ ನೋಡಿ, ರಾಗ ಸಂದರ್ಭದಲ್ಲಿ ನಿಮಗೇನು ಲಾಭ ಪಡೆಯೋರು ಒಂದು ಕಡೆ ಆದ್ರೆ ಪಕ್ಷಕ್ಕಾಗಿ ದುಡಿಯೋರು ಇನ್ನೊಂದು ಕಡೆ.
ಹಾಂ ಹಾಂ ಹೌದೌದು,
ಆ ಪಕ್ಷಕ್ಕಾಗಿ ದುಡಿಯುವವರಿಗೆ ಅನ್ಯಾಯ ಆಗ್ತಾ ಇಲ್ವಾ?
ಆಗ್ತಾ ಉಂಟು.
ಹ್ಮ್ ಹ್ಮ್
ಅದೇ ನಾನು ಹೇಳ್ತೇನೆ ನೂರು ನೂರು. ಈಗ ನಮಗೆ ಎಲ್ಲರೂ ತಡ್ಕೊಳಕ್ ಅಂತ ಹೇಳೇ ಹೇಳ್ತಾರೆ ನಮ್ಮ ಹತ್ರ.
ಹೌದು. ಹ್ಮ್ ಓಕೆ.
ಅದು ಲೋಕಲಲ್ಲಿ ನಾವು ಬಿಟ್ಕೊಡ್ತಾ ಇಲ್ಲ ಕೆಲವು ವಿಚಾರದಲ್ಲಿ ಅಷ್ಟೆ. ನಮ್ಮ ಹತ್ರ ಬಂದವರಿಗೆ ಯಾವುದೋ ಒಂದು ವ್ಯವಹಾರದಲ್ಲಾದರೂ, ಸ್ಟೇಷನ್ ವ್ಯವಹಾರ ಆಗಲಿ, ಯಾವುದೋ ಒಂದು ಕಷ್ಟ ಸುಖ ಯಾವುದು.
ಹ್ಮ್ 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 ಓಕೆ. ಹ್ಮ್ ಚಂದ್ರಗೌಡರು ಒಬ್ಬ ಹಿರಿಯ ಮುಖಂಡರಾಗಿ, ಕಾಂಗ್ರೆಸ್ ಪಕ್ಷ ಎಲ್ಲ ಐದು ದಶಕಗಳ ಕಾಲ ಇದ್ದವರಾಗಿ, ಇಂತಹ ಸಂದರ್ಭದಲ್ಲಿ ನಿಮ್ಮ ಪಕ್ಷದ ಮುಖಂಡರಿಗೆ, ಕಾರ್ಯಕರ್ತರಿಗೆ ನೀವೇನ್ ಹೇಳ್ತೀರಾ?
ಹ್ಞೂ ಪಕ್ಷದ ಮುಖಂಡ ಕಾರ್ಯಕರ್ತೆ ನಾವು ಎಂತ ಹೇಳೋಕ್ಕೂ ಆಗಲ್ಲ. ಈಗ ಪಕ್ಷ ಮೇಲ್ಗಳಿಂದ ಹೆಂಗೆ ಚಟುವಟಿಕೆ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಓಕೆ.
ಮೇಲ್ಗಡೆಯಿಂದ ಹೈಕಮಾಂಡು ಇಲ್ಲಿವರೆಗೆ ಸರಿ ಆಗ್ಬೇಕು ಅದು.
ಹ್ಮ್ ಓಕೆ.
ಅದಾದ್ರೆ ಮಾತ್ರ ಆಗ್ಬೋದು, ಇಲ್ಲದ್ರೆ ಕಷ್ಟ.
ಹ್ಮ್ ಓಕೆ. ಚಂದ್ರಗೌಡ್ರೆ, ಕೊನೆಯದಾಗಿ ನಿಮ್ಮೊಂದು ಸುದೀರ್ಘವಾದ ರಾಜಕೀಯ ಜೀವನ ಆಗಿರ್ಬೋದು, ಎ ಪಿ ಎಂ ಸಿ ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಸೊಸೈಟಿ ಅಧ್ಯಕ್ಷರಾದ ವಿಚಾರ, ಬೂತ್ ಅಧ್ಯಕ್ಷರಾಗಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಕಾಲ ಅಧ್ಯಕ್ಷರು, ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಹ್ಞೂ ಕೊನೆಯದಾಗ ಏನಿಲ್ಲ, ನೆಕ್ಸ್ಟು ನಮ್ಮದು ಬ್ಲಾಕ್ ಎಲ್ಲ ಚೇಂಜ್ ಆಗಿ ಎಲ್ಲ ಹೊಸ ಅಧ್ಯಕ್ಷನ ಮಾಡಿ ನಮಗೆ ಬೇಕಾಗಿ ಹಳಬರನ್ನೇ ಮಾಡಿದರೆ ತನ್ನಷ್ಟಿಗೆ ಪಾರ್ಟಿ ಬೆಟಪ್ ಆಗುತ್ತೆ.
ಓಕೆ.
ಇಲ್ಲಾಂದರೆ ಪಾರ್ಟಿ ಇಲ್ಲಿ ಸಕ್ಸಸ್ ಆಗಲ್ಲ, ಇಲ್ಲೇ ಆಗಲ್ಲ,
ಹ್ಮ್
ಇದು ಗುಂಪು ಬೇರೆ ಆಗೋದು.
ಓಕೆ.
ನಾವು ಸೋಲ್ಬೋದು ರೀ, ಸೋತ್ ಕೂಡಲೇ ದೊಡ್ಡ ಜನಗಳು ಅವರು ಗೆದ್ದು ಕೊಳ್ಳಲ್ಲ.
ಹ್ಮ್ ಹ್ಮ್ ಹ್ಮ್
ಪಕ್ಷ ಗಟ್ಟಿ ಇರ್ಬೇಕು. ಆ ಪಕ್ಷವನ್ನು ಬಿಟ್ಟಲೇ ಇಲ್ಲ, ಹಿಡ್ತದೇ ಇಟ್ಕೊಂಡಿದ್ದು.
ಹ್ಮ್ ಹ್ಮ್
ನಮಗೆ ಬೇಕಾದ ಹುಡುಗರುಗಳು ಇವತ್ತು ಇದ್ದಾರೆ ನಮ್ಮ ಹತ್ರ.
ಓಕೆ. ಹ್ಮ್ ಓಕೆ.
ಯಾವುದೇ ವಿಚಾರದಲ್ಲಿ ನಾವು ಒಂದು ಹೇಳಿದರೆ ನಡೀತದೆ ಅನ್ನೋದು ಇವತ್ತು ಉಂಟು, ರಾಜಕೀಯ ಅಲ್ಲ.
ಓಕೆ. ಹ್ಮ್
ಅದನ್ನು ಇಟ್ಕೊಂಡು ಬಂದಿದ್ದೀವಿ ನಾವು, ಅಧಿಕಾರಿಗಳಾಗಲಿ ಯಾರೇ ಆಗಲಿ.
ಓಕೆ. ಖುಷಿ ಇದೆ ಇಷ್ಟು ವರ್ಷದ ರಾಜಕೀಯ ಜೀವನ?
ಹ್ಞೂ ತೊಂದರೆ ಇಲ್ಲ.
ಓಕೆ.
ಇತ್ತಿತ್ತಲಾಗ ಸ್ವಲ್ಪ.
ಹಾಂ, ಇತ್ತೀಚಿನ ಬೆಳವಣಿಗೆಗಳು.
ಹಾಂ.
ಹ್ಮ್ ಓಕೆ. ಚಂದ್ರಗೌಡ್ರೆ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಐವತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದ ವಿಚಾರ ಆಗಿರ್ಬೋದು, ಏನು ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ನಿರ್ದೇಶಕರಾಗಿ, ಅಧ್ಯಕ್ಷರಾಗಿ, ಹಾಗೆ ಏನು ಎ ಪಿ ಎಂ ಸಿ ಅಧ್ಯಕ್ಷರಾಗಿ, ಏನು ಹೇರೂರು ಪಂಚಾಯತಿ ವ್ಯಾಪ್ತಿಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಹಲವಾರು ಸೇವೆ ಹಲವಾರು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದ ವಿಚಾರ ಹಾಗೆ ಇತ್ತೀಚಿನ ಬೆಳವಣಿಗೆಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ಏನು ಹೇರೂರು ಆ, ಪಂಚಾಯತಿ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಬೂತ್ ಅಧ್ಯಕ್ಷರಾಗಿ, ಹಾಗೆ ಕೋ- ಏನು ಎಪಿಎಂಸಿ ಅಧ್ಯಕ್ಷರಾಗಿ, ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಐದು ಬಾರಿ ನಿರ್ದೇಶಕರಾಗಿ, ಒಮ್ಮೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ಕೆ ಪಿ ಚಂದ್ರಗೌಡ ಕಾರ್ಗದ್ದೆ ಅವರ ಜೊತೆಗಿನ ವಿಶೇಷ ಸಂದರ್ಶನ.
ನಮಗೆ.
ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.